ಈರ್ನ ಜುಟ್ಟು ಈ ಪೊರ್ತುಡು ಎನ್ನ ಕೈಟುಂಡು. ಬದುಕೋಡಿ ಬದುಕೋಡ.
ಹೆಚ್ಚಿನ ಎಂಟು ಬದುಕೊಡು ನಿಜ.
ಬದುಕೋಡು ನಿಜ.
ತಾನೆ.
ಅತ್ತಿಯೇ.
ಓ.
ಎಂಚಿನ ಓಲೆ ಬರೆತೀನಿ ಒಕ್ಕಣೆ ಎಂಚಿನ ಪಂಜಿದ ತರೆಲ್ಲ ಬೀರಲ್ಲ ಕಡಪುಡು. ಇಜಿಂದಾಂಡ ಲಡೈಗೆ ತಯಾರಲ್ಲ, ಇಜಿಂದಾಂಡ ಸೀರೆ ತುತ್ತದ ಕೊಲ್ಲುಲ, ಕಾಜಿ ಬಾರದ ಕೊಲ್ಲುಲ. ಯಾನು ಬರ್ಪೇಂಡತ್ತ ಬರ್ಪಾರೆ ಮದಿಮೆಯರೆ ಮದಿಮೆಯರೆ ಬದುಪಾರೆ.
ಒಡಿ.
ನಾನೇ.
ಅಮಸರ ಕೆಲವು ಜವಣಿಯರ ಇಂಚ ಬೆಚ್ಚ ಬನ್ನಿ ಇತ್ತ ಏನ ತರೆ ಬಿಡು.
ತರೆ ಬುಡಿಯರೆ ಆಪುಜಿ. ಅತಿ ಈರು ಈ ನಮೂನೆ ಬಿರುಸಿಡಿ ಬರ್ತದೆ. ಎನ್ನಡ ಜೀವದಾನ ಪಡೆಯೊಂದು ಊರಿಗೆ ಎಂಚ ಪೋಪರಿಯೇ ಓ ಮೋನೆಡು ಪೋಪರ್.
ಒಡೇ ಮತ್ತ ಮೂಲೆ ಉಪ್ಪಾಡು ಏನನ್ನು ಹೊರಬಿಡು.
ಆಂಡ್ ಒಂಜಿ ನಿಯಮ ಉಂಟು. ಲಡಾಯಿಡು ಸೋತನಾಯನ, ಪುಂಚಯರ್ನಾಯನ, ಬೆಳಿಪಾಡ್ದ ಬತ್ತನಾಯನ, ಬೆಳ್ತನಾಯನ ಕೆರಿಯರೆ ಬಲ್ಲಿಂದು ಅವೆದಾವರ ಈರೆಗೆ ಜೀವದಾನನ ಕೊರ್ಪೆ ಹೋದು ಎನ್ನ ಪುದರ ಬಂಡಿದು ಬದುಕೊಮ್ಮೆ ಆ
ಹರ ಹರ ಮರದೆ ಶರವದ್ಯಾವನು ಹರ ಹರ ಮರದೆ ಶರವದ್ಯಾವನು ನೀರನೈ ವ್ಯಾದರ ಶಿರೋಮಣಿ ಧೀರನೈ ವ್ಯಾದರ ಶಿರೋಮಣಿ ಏನುದ ಒರಗಿದನು ಧರೆಯೊಳಗೆ ಏನುದ ಒರಗಿದನು ಧರೆಯೊಳಗೆ ಹರ ಹರ.
ಖೇಮರ ಒಲ್ಲಾಲು ಜುಟ್ಟುನು ಬುಡ್ನೆ ತಡ ಒವ್ವಾ ಪಗರಿ ಬತ್ತದ ಎಲ್ಲ ಅಲ್ಲೆಗೆ ಕಂತುದು. ಈ ಲಡೈದ ಕಲಟು ಈತನಿಟ ಮೋಸದ ಲಡೈ ನಿಮಿಟ್ಟ ನಡೆತದು ಪೋತುಜಿ. ಅಪಗಾಂಡ ನನ್ನ ಏರು ಈ ಮೋಸದ ಲಡೈನ ಮಲ್ತೇನೆ ಕಾಡದ ಮಲಗುಡಿಯೇ ಓಡಿಯೇ ಒಂಜಿ ಮೃಗಪಕ್ಷಿನ ಬೋಂಟೆ ಮೂಲಕ ಇನ್ನ ಅಲ್ಲೆಗೆ ಪಗರಿನ ಉಡಿಯೇ. ಪಗರಿದ ಬೇನೆ ಕ್ಷಣ ಕ್ಷಣಕ್ಕಲ ಹೆಚ್ಚ ಒಂದುಂಡು. ಅಪಗಂಡ ಈ ಚಲ್ಲ ಬೇಲೆನ ಮಲ್ತನಕ್ಲು ಏನಾದುಪ್ಪು, ಓ ನರಮಾನಿಯಾದುಪ್ಪು ತಿರ್ಗದು ದೂಪನೆ. ಏರಿ ಏರಿ ಎಂಗಳு ತಾಕು ನಂಚಿನ ಪೆರುಮಲ ಬಲ್ಲಾಳ್ರಿ, ಪೆರುಮಲ ಬಲ್ಲಾಳ್ರಿ, ಬಲ್ಲಾಳ್ರೆ, ತಾಯಗಿಂಚಿನ ಚಲ್ಲ ಮೇಲೆ ಬರ್ತಾರೆ ಬಲ್ಲಾಳ್ರೆ, ತಾಯಗಿಂಚಿನ ಚಲ್ಲ ಮೇಲೆ ಬರ್ತಾರೆ.
ನೋಡಿದನು ಹುದುಗಿದ ಕಪನ ಮಾಡಿಸಿದ ನೋಡಿದ ಹುದುಗಿದ ನಪನ ಮಾತಾಡಿಸಿ ಛಲವಂತ ಭರೇ, ಛಲವಂತ ಭರೇ ನೋಡಿದನು. ಆ ಆ ಆ.
ಬಲ್ಲಾಳ್ರೆ, ಕೇಮರ ಬಲ್ಲಾಳ್ರಿಗೆ ಜೀವದಾನ ಕೊಡ್ತು ಪೋದು ಬದುಕೊಲ್ಲೇ ಪನ್ಪಣಂಚಿನ ಪೊರ್ತುಡು ಈ ಪಗರಿ ಎನ್ನ.
ಅಲ್ಲೆಗೆ ನಾಟದುಕೊಂಡು ಏರೆಂದು ತಿರುಗದ ತೂಪೆನೆ ಎಂಕ್ಲೆನೆ ತಾಕಿನಂಚಿನ ಬಲ್ಲಾದ್ರಿ ಮದಟುತ್ತದು ಪಗರಿನ ಗುಡಿಯರತ್ತೆ. ಈರೇ ನಗ್ನಂಚಿನ ದೈನೆ ಈರೇ ಪೊರ್ತು ದಕ್ಕಲೆ ಕಾಡತ್ತೆ ಅರಸುಲೆ. ಅಪ್ಪೆ ಜಾಂದನ ಪೊರ್ತುಡು ಆ ಅರಮೇಟು ಬುಲೆಪುಣಂಚಿನ ಎಕ್ಲೆಗೆ ಕಿನ್ನಿ ಬಿರಲಿಗೆ ಕುಂಟದು ಸುಂದುದು ಪೇರಿಗೆ ಮುರುಕಾಲೆ ಎಂಕ್ಲೆಗೆ ಎಂಕ್ಲ ಬಾಯಿಗೆ ದೀದಿ ಎಂಕ್ಲೆಗೆ ಬುಲೆಪಾಯಿನಾರು. ಎಂಕ್ಲೆಗೆ ಬೋಡುವವು ಬೊರ್ಚುವವು ಅವಿನ ತೆರೆದು ಎಂಕ್ಲೆಗೆ ಕೊರ್ನಾರು ಈರು. ಈ ಶರೀರ ಈತನೇಟ ಈತ ಮಲ್ಲೆ ಅದು ಬುಲೆಯೋಡುಂದಾಂಡ ಅವಕ್ಕೆ ಕಾರಣ ಆಯ್ನಾರು ಈರು. ದಾದನಾವತಿ ಪ್ರಕರಣ ಆನಿದ ದಿನತಾನೆ ಆ ಪಡುಮಲೆನು ಉಡುಪುಣಂಚಿನ ದುರ್ಯೋಗ ಎಂಕ್ಲೆಗೆ ಬತ್ತಿದ ಅರಸುಲೆ. ಕಂಡ ಈ ಈ ಸ್ಥಿತಿ ಎಂಕ್ಲೆನ ತೂಪರು ಅತ್ತು ಎಂಕ್ಲೆನೆ ಎಂಕ್ಲೆ ಈ ಸ್ಥಿತಿನ ತೂಪಂದು ನೀಜಿ ಅರಸುಲೆ. ಈ ಚಲ್ಲ ಬೇಲನೆ ದಾಯ ಬರ್ತಾರೆ. ಏರು ಈರೆಗೆ ಇಂಚಿನ ವಿದ್ಯೆನೆ ಕಲ್ಪಾಯರು? ಏರು ಈರ್ನ ಗುರು? ಲಡಾಯಿಗೆ ಬಂದಾಗ ಪಣ್ಣು ತುಪ್ಪಾಯರೆ ಕೋಟಿ ಗಂಡ ಎರಡು ತೂದು ಬರ್ಪೆ ಓ ಮೋನಿಡಬಹುದು ಅರಸಪ್ಪಳೆ ಅಪ್ಪೆಲೆಗೆ ಪನ್ಪರ್ರೆ ಕೋಟಿನಿ ಯಾನು ಮೊದಟು ಕೆರಿಯೇ ಅಂದು. ಓ ಮೋನೆಡು ಊರು ತಕ್ಕಲೆಗೆ ಪನ್ಪರ್ರೆ ಕೋಟಿ ಚೆನ್ನೈರು ಯಾನು ದೆಂಗದು ಕೆರಿಯೇ ಅಂದ ಅರಸುಲೆ. ದಾಯಗಿ ಇಂಚ ಬಲ್ತಾರೆ ದಾಯಗಿ ಒಂಜಿ ನೆನಪುಗೆ ಬರ್ಪುಂಡು ದುಂಬುದ ಕತೆ ಅರಸುಲೆ.
ಹಿಂದೆ ರಾಘವನಿಂದ್ರ ತನಯ
ಅರಸುಲೆ, ದುಂಬುದ ಒಂಜಿ ಘಟನೆ ಈ ಪೊರ್ತುಡು ನೆನಪುಗು ಬರ್ಪುಂಡು. ಈ ಬೇನೆದ ಪೊರ್ತುಡ್ಲ ಅವು ನಾನು ಪನ್ಪೇರಿಗೆ. ತ್ರೇತಾಯುಗಟ್ಟು ಶ್ರೀರಾಮಚಂದ್ರೆ ಅಮ್ಮೆರನ ಪಾತೆರನು ನಡಪಾಯರೆಗೆ ಬೋಡಾದು 17 14 ವರ್ಷ ಕಾಡಿಗೆ ಪೋಯಿ. ಆ ಪೊರ್ತುಡು ರಾಮನ ಬಡದಿನ ರಾವಣೆ ಪನ್ಪುಣಾಯೆ ಕಂಡೋಂದು ಪೋಯಿ. ಆ ಸೀತೆನ ರಾಮದೇವರ ನಾಡೊಂದು ಪೋನಾಗ ಕೆಲವೆರಡ ಮಾತ ಕೇಂಡರು ಕಡೆಗೆ ಪಂಪಾ ಸುದತ ಬರಿಟ್ ಸುಗ್ರೀವೆ ಪನ್ಪುಣಂಚಿನಂಜಿ ಮಂಗ ಜಾತಿದಾಯನ ಕೂಟ ಅಂಡಿ ಅವಿಡ್ದು ಬಕ್ಕ ಸುಗ್ರೀವೆ ಪಂಡೆ ಯಾನಲ ಜೀವನಡು ಭಂಗೈತು ನಾಯಿ ಬುಡದಿನ ಕಲೆ ಉಣ್ಣಾಯೇ ಎನ್ನ ಬುಡದಿನಿ ಎನ್ನ ಅನ್ಯಾಯಂಚಿನ ವಾಲಿ ಬಲಾತ್ಕಾರಡು ಕುಣದು ಗೀತೆ ಬುಡುಪಾವಡಂಚಿನ ಸಾಮರ್ಥ್ಯ ಇಜ್ಜಾಂಡು ಎಂದು ಸುಗ್ರೀವೆ ಪನ್ನಗ ರಾಮದೇವರು ಪಂಡರು, ನಿನ್ನ ಬೊಡದಿನ ಯಾನು ಬುಡುಪಾದ ಕೊರ್ಪೆ. ಅಂಚನೆ ವಾಲಿ ಸುಗ್ರೀವೇರ್ನ ಲಡಾಯಿ ಆಪುಂಡು. ಲಡಾಯಿದ ಹೊರ್ತುಡು ಮದೆಟ್ಟು ಉಂತುದು ಆ ವಾಲಿನ ರಾಮದೇವಿರ ಪಗರಿ ಉಂಟು ಕೆರ್ಪೇರೆ ಅರಸುಲೆ. ಆ ಪಗರಿದ ಬೇನೆ ನಾಟಿದು ವಾಲಿ ಏರಿಂದ ತುಣಗ ಸೂರ್ಯ ವಂಶದ ಅರಸು ಮಗೆಯಾಯಿನಂಚಿನ ರಾಮಚಂದ್ರೆ ವಾಲಿ ಕೇಳುವೆ, ತಾಯಿಗಿಂಚಿನ ಚಲ್ಲ ಮೇಲೆ ಮಲ್ತಾರೆ ಮಲ್ತರು ದೇವೇಂದ್ರ ಕೇನಗ ಮೆಗ್ಗೆನ ಬೊಡೆದಿನ ಬಲವತ್ಕಾರುಡ ದೀತ ಮೆಗ್ಗೆನ ಬೊಡೆದಿ ಬಂಡ ಮಗಲಗೆ ಸಮ ಅಂಚಿನ ಅನ್ಯಾಯ ಮಲ್ತನ ಈ ಅವರ ನಿನ್ನ ಓರೈತಿದ್ಲ ಬೋರ್ನ ಕೇರಳಿ ಪ್ರಾಣಿ ಲೆಕ್ಕ ದೆಂಗದ ಮೊರೆಟ್ಟು ಪ್ರಾಣಿನ ಕೆರುಪು ಲೆಕ್ಕ ದೆಂಗದ ಮೊದಲು ದಾನ್ಲ ಕೆರಳಿ ಎಂದು ಬಂಡೇರು. ಮಾತ್ರ ನಿನ್ನ ತಪ್ಪಣಿಗೆ ತೆರೆನಾಡ ನಿನ್ನ ನಾನು ಬದುಕಾವೆಂದು ರಾಮದೇವ ಅನಿಕ್ ಪಂತೇರು. ಅದ ವಾಲಿ ರಾಮನ ಪಗರಿ ಬುಡಿಯಕ್ಕ ನನ್ನ ಬದುಕುನ ಆಸೆ ಇಜ್ಜೀದ ಮೋಕ್ಷನು ಪಡೆಯೆ.
ಆ ಘಟನೆನೇ ಮೂಲ ಪಿರೋರ ತಿರುಗುದು ಬತ್ತನೋ ಕೊಂಚ ಅನುಭವ ಆವೊಂದುಂಡು. ಬಲಾಲ್ರೆ ತಾಯಿಗೆ ಬರ್ತಾರೆ ಅನಿದ ರಾಮನೇ ಇರು ಕಲ್ಜಿಗದ ರಾಮೇ ಆಯರ ಪೋಯರ ಅರಸುಲೆ ಪೋಯರು ನಾಂಡ ಎಂಕ್ ಬದುಕು ನಾಸೆಂಟು ಪಂಡನಾಂಡ ಆ ಪಗರಿನ ಬಿರದಪ್ಪನೆ ಇರೋದು ಸಾಧ್ಯ ಉಂಡೆ? ಸಾಧ್ಯ ಇಜ್ಜಂತೆ. ಅಪಗಾಣ ಯಾನು ಮಲ್ತನ ತಪ್ಪಾಂಡಲದಾನೆ ಏರೇನ ಬುಡದಿನಿ ಯಾನು ಕೊಯ್ತೊಂದು ಬತ್ತೆ, ಏರೇನ ಇಲ್ಲದ ತೂಕುರಿಯೆ, ಏರೇನು ಏರೆಗೆ ಬೊಡ್ಚಾಂದ್ರನೆ ತಿನ್ಪಾದ ವಿಷನು ತಿನ್ಪಾಯೆ ಇಜ್ಜತ್ತೆ. ಅರಸುಲೇ ಎಂಕ್ಲೆಗು ಆ ಜತ್ತು ಬರ್ಪುನೆಡ್ದು ಬಕ್ಕ ಮಂತನಂಚಿನ ಕೆಲಸ ಪಟ್ಟದಾರೆ ಸೋಮನಾಥನ ಅಡ್ಡ ಪಾಡ್ಪಾಯರು ಅವಲ್ಲ ಇರ್ನ ಕೈ ಸಾಗಿಜಿ. ಕಡೆ ಕಾಣಗ ಪಂಜನು ಸೇರ್ನಗ ಪಂಜಾಧಿಪತಿಗೆ ಓಲನ ಕಡಕೊಡ್ದು ಮೋಸಡ ಕರ್ಪಿಳ್ಳೆ ಪಾಡ್ಯರ ತುಯ್ಯರು ಅವಲ್ಲ ಇರ್ನ ಬೇಳೆ ಬೈತೀಜಿ. ಈ ಪಂಜಿದ ನೆವನಡು ಪಂಜಾಧಿಪತಿ ಬೆರಿಸಾಯಾದಿ ಬತ್ತದು ಮರೆಟೊಂದು ಪಗರಿನ ಬುಡಿಯರಂತೆ. ತಾಯಗಿಂಚ ಮಾಡ್ತಾರೆ, ದಾಯ ಇಂಚಿನ ಚಲ್ಲು ಬೇಲೆ ಮಾಡ್ತಾರೆ. ಪಡುಮಲೆತ ಅರಸು ಬಂಡ ಭಾರೀ ಪುಗರ್ತೈತದೆ. ಕಲ್ಜಿಗದ ಧರ್ಮರಾಯೇ ಧರ್ಮದೇವರಿಂದ ಊರು ಮಾತ ಪುಗರಿಂಚಿ ವಾಯಿಡು ಪುಗರಂದಿತ್ತದೆ. ಕಾನಗ ಆ ಧರ್ಮ ಓಂಡು ನ್ಯಾಯ ಓಂಡು ಈ ಮೋನೆನು ಪತದ ಊರು ಎಂಚ ಪಾಪರ ಅರಸುಲ ಎಂಚ ಪೋಪರ್.
ಬಾಲೆ ಕೋಟಿ
ಬಾಲ ಜನನಿಲ್ಲ
ನೆರಳ ಬಾಲೆ ನೆರಳ.
ತಪ್ಪನೆ ಸಗಿರೇನ.
ಯಾರು ತಪ್ಪು ಮಲ್ತರಿ ಮಗ.
ತಪ್ಪನೆ ಸಗಿರೇನ ಮೇಲೆ ಮುನಿಸಿಲ್ಲ.
ಕೋಪ ಇಜ್ಜಿ ಬಾಲೆ ನಿರಳ, ಕೋಪ ಇಜ್ಜಿ.
ಕೇಳು, ಇದು ಸುಳ್ಳಲ್ಲ.
ಸತ್ಯ ಮಗದು ಸತ್ಯ.
ಲೀಲೆಯೊಳು ನಿಮ್ಮ ಸಲಹಿದೆ, ಲೀಲೆಯೊಳು ನಿಮ್ಮ ಸಲಹಿದೆ. ಕೊಂಗನಕಾಗಿ ಮಗುವೆ ಕೇಳಲ ಸರಳ ನಿನ್ನ ಮಹಿಮೆಯ ಬಾಲೆ ಜನೆಯದಿರು. ಬಾಲೆ.
ಬಾಲೆ ಕೋಟಿ.
ಬಲ್ಲಲ್ರೇ.
ಅರಸುವಾಯಿನಂಚಿತ್ತನಾಗಿ ಪೆರುಮಳೆ ನೀವು ಬಾಯಿ ನಿಲಕ್ಕೆ ನೆರೊಂದುಲ್ಲ ಮಗ, ನೆರದುಲ್ಲ. ತಾಯಿಗೆ ಬೋಡಾದ ಇಂಚ ನೆರ್ಪಾದ ಎಂಕು ಅರ್ಥ ಆಪುಜಿ ಬಾಲೆ. ಯಾನು ದಾದ ತಪ್ಪು ಮಲ್ತೆ? ಆನಿ ಆ ಪಡುಮಲೆದ ಚಾವಡಿಡ್ದು ಜತ್ತದು ಪೋಪುರಂತಿನ ಪೊರ್ತುಡು ಎನ್ನ ತರೆಗೆ ತೆಡಿಲ್ ಬೂರ್ಲೆಕ್ಕ ಅದು ಪೋಡು ಬಾಲೆ, ತೆಡಿಲ್ ಬೂರ್ಲೆಕ್ಕ ಆಡು. ಆಡಲಾ ನಿಗಲು ಗಡಿಬಾರ್ದು ಪೋಯರು. ಪೋತಿ ನಕಲೇನು ಯಾನು ಪಟ್ಟದಾನೆ ಕೊರ್ದು ಕಡಪುಡಿಯ ನಿಗಲೇನು ಪಿರಲೆ ತೊಂದು ಬರಡು ಪಂಡದು. ಆಡ ಕಡಪುಡಿನಂಚಿನ ಪಟ್ಟದ ಆನೆಗೆ ಬೋಡಿತ್ತಿನಂಚಿನ ಗೌರವ ಕೊರ್ದು ನಿಕಲು ಪಿರ ಕಡಪುಡಿಯರು ಮಗ. ಹೈದು ಬುಕ್ಕ ನಿಕಲು ಓಡೆ ಹೋದರೆ ಪಂಡದು ಎಂಕ್ ತೆರಿದುಜಿ. ಏತೋ ಕಾಲಡು ದಿಕ್ಕಿ ನಿಕಲು ಪಂಜ ಸೇರಿಯರು ಪನ್ಪುನಂಚಿತ್ತಿನ ವಾರ್ತೆ ಎನ್ನ ಎಂಕ್ ತೆರೆದು ಬತ್ತಿನ ಮಗ. ಇನಿಕಾರಗ ಆ ಎಣ್ಮೂರುಗಳ ಪಂಜಗಳ ನಡೆಯಿ ನಡಪಡು ಪಂಡದು ಕೇಳೆ. ನಿಕ್ಲೇನು ತೂವಡು ಪನ್ಪುನ ಉದ್ದೇಶಡು ಯಾರು ನಿನ್ನೆ ಬತ್ತಿನ ಅಂದು ಬಾಲೆ. ಲಡೈ ಮಲ್ಪೊಂದಿತ್ತಿನ ಪೊರ್ತುಡು ಪಿರವುಡುದು ನಿಖಲ್ ಕೇಮರಡ ಲಡೈ ಮಲ್ಪುನಂಚಿತ್ತಿನ ಕಾಲಗು ಪಿರವುಡುದು ಆ ಕಿನ್ನಿ ಚೆನ್ನಯ್ಯನ ಬಾಣಾದಿನ ಕೆರಿಯರೆ ಅಂದು ಬರ್ಪುಣು ಯಾನು ತೆರಿಯೇ. ಅವಿನ ತಡೇರ ಬೋಡಾದು ಯಾನು ಬಾಣ ಪುಡಿಯ ಮಗ, ಬಾಣ ಪುಡಿಯೇ. ಅವು ತತ್ತದು ನಿನ್ನ ಅಲ್ಲೆಗೆ ತಾಗಡು ಬಾಲೆ, ನಿನ್ನ ಅಲ್ಲೆಗೆ ತಾಗಡು. ಉದ್ದೇಶ ಪೂರಕವಾದ ಯಾರು ನಿನ್ನನ್ನು ಕೆರಡು ಬುಡ್ತಿನ ಹತ್ತು ಮಗ, ಕೆರಡು ಬುಡ್ತಿನ ಹತ್ತು. ತಪ್ಪು ಎನ್ಯಡ ಕಿನ್ಯೋಡು ನಿಂಚಿ ಬಾಲೆಗುಲಿ ನಿಕ್ಲೇನು ಯಾನು ತಾಂಗೊತ್ತು ಬೈದೆ. ಕಿನ್ನಿ ಬೆರಳಿಗೆ ಕುಂಟು ಸುತ್ತುದು ಸುತ್ತುದು ಬೇರೆ ಗೊತ್ತಿನ ಚಿತ್ತಿನ ಅರಸು ಯಾನು ನಿಕ್ಲೆನ ತಾಂಗನದ ಅಮ್ಮೆಯಾದಿತ್ತಿನಂತಿನ ಯಾನು ನಿಕ್ಲಿನ ಕೆರ್ಪುನಿಯ ಬಾಲೆ, ನಿಕ್ಲಿನ ಕೆರಡುಂದುಲ್ಲೇನ. ಆನಿದ ಕಾಲಗೋ ದಾದನ ಕೋಪ ಬತ್ತಡು. ಅರಸು ಮನೆಟ್ ಅರಸುನ ಪಟ್ಟದ ಮನೆಟೆ ಕುಲ್ಲಿನಂತಿತ್ತಿನ ಯಾನು ನ್ಯಾಯ ತೀರ್ಮಾನ ಕೊರ್ಪುನಂತಿತ್ತಿನ ಕಾಲ ಇತ್ತಿನ ಮಗ. ಆಡ ತಪ್ಪತ್ತು ನಿಗಲು ತಪ್ಪು ಎನ್ನಿಯರು ಮಗ, ತಪ್ಪು ಎನ್ನಿಯರು ಬಾಲೆ. ಕಿನ್ಯ ಜೋಕುಲಾಯಿನ ನಿಗ್ಲನ್ನು ತಾಂಗೊಂದು ಬರ್ತದೆ ಮಲ್ಲ ಮಲ್ತಿನಂತಿತ್ತಿನ ಯಾನು ಇನಿಕಾನಗ ಎನ್ನ ಕೈಟೇ ನಿಗ್ಲೇನೆ ಕೆರಡು ನಾಡ ಯಾನು ದಾಯ ಬದುಕೊಡು ಬಾಲೆ. ನಿಗ್ಲು ತೈತೆ ಬಗ್ಗ ಯಾನು ಬದುಕೊಡ ಬದುಕೊಡ ಅಂದ ಕೈಟಿತ್ತಿನ ಸೂರ್ಯ ಬರ್ತದೆ ಕೊತ್ತು.
ಬೇಡ ತಡೆಯಾತ್ಮಹತಿ ಮಾಡಿಕೊಳ್ಳದಿರು, ಬಡಿಗೆ ರೂಢಿಪತಿ.
ಬೇಡಗಡೆ ಆತ್ಮಹತ್ಯೆ ಮಾಡಿಕೊಳ್ಳಲಿರೋ ಬರಿದೆ ರೂಢಿ ಬಲಿ ಹೋಗು ರಾಜ್ಯವನ್ನು ನಿಗವ ಕೂಡೇ ಪಾಲಿಸು. ಬೇಸರುವ ಕಾಣೆ ನನ್ನಾಣೆ ಕಾಡದಿರು ಕಾಡದಿರು ಪ್ರಜೆಯ ಸೊಗದಿಂದೆ ನೀ ಮುಂದೆ ಬೇಡ ಕಡೆಯೋ ಅರಸ. ಆ.
ಅರಸುಲೇ.
ಕೋಟಿ.
ದಾದನಾ ಪಿಸಿರಿದ ಬಾಯಿಗೆ ಬತ್ತದು ರಡ್ಡು ಪಾತರ ಕಾರಡೆ ಪಂಡೆ ಬೇಜಾರು ಮಲ್ಪೊಚ್ಚಿ ತಾನೆಂದು ಪನುಡು. ಇದಕ್ಕೆ ಮಾತಾ ವಿಧಿ ಕಾರಣಂದೆ ಪನುಡತ್ತಂದೆ ಬೇತೆ ದಾಲ ಪನೀರ ಪೂಜಿ. ಈ ಗಾನಗ ಈ ಪಂಜ ಸೀಮೆ, ಎಣ್ಣೂರು ಸೀಮೆ, ಪಡುಮಲೆ ಈ ಗಡಿಟು ಜಾತ್ ಲಡೈಲು ಆ ಒಂದೊಂದು ಒರಿಯರ್ತೋರಿ ತೂಂಡ ಕತ್ತಿ ಬಸ ಎಂಬುದೇರಿ. ಊರು ದಕಲೆಗೆ ಹೂವಾಂಡ ಕ್ಷೇಮದ ಬೇಲೆ ಉಂಡೆ ಪಲ್ಲೆಗೆ ಊರು ಎಡ್ಡಾರೆ ಸಾಧ್ಯ ಇಜ್ಜಿ.
ಸಾಧ್ಯನೇ ಇಜ್ಜಿ ಮಗ.
ಈ ಪರಶುರಾಮ ಸೃಷ್ಟಿಯಾದ ತುಳುನಾಡು ಏಪಲ ಧರ್ಮ ನೆಲೆಯಾವಡು. ಅಂಚಿನವರು ಆ ಬೇಲೆನು ಅರಸು ನಾಯಕಲು ಮನ್ಪೊಡು. ಅರಸುಲೆ, ನನ್ನ ಇದ್ದರಂಚಿನ ಪಗೆನ ಬುಡ್ಲೆ. ನಮ್ಮ ಮಾತ ತುಳುವಪ್ಪೆನ ಜೋಕುಲು ಒಂಜಿ ಪನ್ಪುನಂಚಿನ ಭಾವನೆಡು ಊರುದ ಪಜಕುಲೆನು ತಾಂಕೊಂದು ಬಲೆ. ಎನ್ನ ಪುದರ್ಲ ಮೆಗ್ಗೆನ ಪುದರ್ಲ ಸ್ಥಿರವಾದ ಬರಿಯೋಡು. ಅವಿಕ್ ಬೋಡಾದ ಗರಡಿಲಿ ಕಟ್ಟಾಲೆ ನೆನವರಿಕೆ ಮನ್ಪುಲೆ ತೋಜಾದನ ಕೈ ಕೊಡ್ದ ನಿಕ್ಲೆನೆ ಇಂಕ್ಲೆ ರಕ್ಷಣೆ ಮಲ್ಪುವ. ಅಲೆ ಮಹಾಲಿಂಗೇಶ್ವರ ದೇವೇರನ ಶಂಕ ಜಾಗರದ ಪೊರ್ತು ಸ್ವರ ಕೇನೊಂದು ಮೆಗ್ಯ ಚೆನ್ನಯ್ಯ ಪ್ರಾಣ ಉದ್ಗಮನದ ಸ್ಥಿತಿಯನ್ನ ವಾತುಗೋತು ಕಟ್ಟಿನ ಕನ ನಿಜಾದ ಬೋಡ ಮೆಗ್ಯ ನನ್ನ ಅರೆ ಗಳಿಗೆ ಯಾನ ಬದುಕುಜಿ. ಆ ದೇವೇರನ ಮಂಗಳಾರತಿದ ಪೊರ್ಲ ಬೊಲಿಗೆನ ತೋದು ಈ ಕ್ಷಣಟೆ ಯಾನ ಪ್ರಾಣನ ಉಡುಪೆ.
ಅಣ್ಣ ಅಣ್ಣ. ದಾದಾದು ಹೋಯ್ತರು ಪ್ರಾಣವ ಬಿಟ್ಟ ಗ್ರಜನು ಕಾಣುತ್ತಲೇ.
ಧೈರ್ಯವಾಗಿ ಕಲ್ಲದೆ ತನ್ನ ಪ್ರಾಣವ ಬಿಟ್ಟಗ್ರಜನಂ ಕಾಣುತ್ತ ಧೈರ್ಯವಾಗಿ ಕಲ್ಲೆಗೆ ತನ್ನಿಲ್ಲ ತಾನಾದು ಚೆನ್ನ ಧರೆಯುಳು ಮೇಣೆದರ ಗತಿಯುದ ಚೆನ್ನಯ್ಯ ಮೂರ್ಛೆಯ ಗೈ ಮೂರ್ಛೆಯಂ ಗೈರ.
ಅಯ್ಯೋ ದೇವರೇ, ಎನ್ನಣ್ಣನ ತರೆನು ಪತೊಂದು ತನ್ನ ಹೊಟ್ಟೆಲಿಗೂ ದೀಪಿನಂಚಿತ್ತಿ ಹೊರ್ತು ಮಿಗ್ಯಾ ಮಿಗ್ಯಾ ಪಂಡದು ಈ ಜೀವನ ಬುಟ್ಟು ಪೋಯತ್ತ ಎನ್ನನ್ನೆ ಎನ್ನ ಕಣ್ಣಿದುರೆ. ಅದನ್ನು ತೂಪಿನಿ ಒಂದು ದಾದೇನು ತೂಪಿನಿಯಾನು ಇನಿತ ದಿನತಾನಿ ಮುಟ್ಟೋಗುಲ ಎನ್ನ ಅಪ್ಪೆ ಅಮ್ಮೆ ಏರುಲ್ಲೆರ ಅತ್ತೇನು ಮಾತೆರ್ನ ಎನ್ನ ಅಣ್ಣನ ಮೋರೆಡು ತೂತಿನಾಯ ಯಾನು ಮೋಕೆಡು ತಾಕಿದ ಎನ್ನ ಅನ್ನೆ ಇನಿ ಮುಟ್ಟೋಗು ಮೆಗ್ಗೆ ಪಲೆ ಪಂಪಿನಂಚಿನ ರಡ್ಡು ಜನ ಎಡ್ಡೆ ರೀತಿಯೇ ಜೀವನ ಅಂಚಿನ ಪೊತ್ತು ಇನಿ ಎನ್ನ ಕಣ್ಣೆದುರು ಎನ್ನ ಅನ್ನೆ ಚಾಂದೆ ಅದು ಪೋಯತ್ತ ಬದುಕೋಡ ಯಾನು ಎನ್ನ ಅಣ್ಣನು ಪುಟ್ಟು ಯಾನಿನಿ ಬದುಕೋಡ ಬಲ್ಲಲ್ರೆ ಬಲ್ಲಲ್ರೆ.
ಚೆನ್ನಯ್ಯ.
ಪ್ರಿಯರ ಇನ್ನ ಕಣ್ಣೆದುರುಡೆ ಪುಟ್ಟಿನಂಚಿನ ಅಮರು ಜೋಕುಳಿನಿ ಎನ್ನನ್ನೆ ಯಾನು ಈ ಪೊಟ್ಟುಗು ಈ ಪೊರ್ತುಗು ಅನ್ನೆನ್ನ ಕಣ್ಣೆದುರೇ ಈ ಲೋಕನು ಬುದ್ದು ಪೋಯೆಂದಾಡ ಯಾನು ಪೂಜೆ ಬಲ್ಲಾಂದ್ರೆ ಯಾನು ಪೂಜೆ ನನ್ನ ಮಿತ್ತು ಈ ಭೂಮಿದ ಮಿತ್ತು ಯಾಪ ಎನ್ನ ಅಣ್ಣೆ ಈ ಭೂಮಿ ಇದ್ದೇನ ಆಯನ ತಿರಾವುಡೆ ಯಾನು ಕೋಪೆ ಪಟ್ಟಿನಂತಿರ ಸಂಕಲ್ಪ ಮತದ ಆಡು ಬಲ್ಲಾಂದ್ರೆ ಈ ಭೂಮಿದ ಮಿತ್ರನ ಉಪ್ಪುಣಕು ನಿಕುಲು ಮಾತಿರ್ಲ ಬಲ್ಲಾಳ ನಕುಲು ನಂಜಿ ಮಚ್ಚರ ದಾದೊಂಡ ಅವೆ ಮಾತೆರ್ನ ಬುದ್ದು ಒಂಜಾದು ಒಪ್ಪತ್ತು ಅಪ್ಪೆ ಒಪ್ಪತ್ತ ಅಪ್ಪೆ ಪುಟ್ಟಿ ಜೋಕುಲಕ ಒಟ್ಟಿ ಸಂಸಾರನು ಜೀವನ ಮತ್ತೊಂದು ಪುಲೆ ಲಡೈ ಹೂವೇ ಒಂಜಿ ರೀತಿದ ಮಚ್ಚರನು ಜೀವತ್ತಿ ನನ್ನ ಮಿತ್ತಿಗೆ ಈ ಕಾಯನ್ನು ಉದ್ದು ಮಾಯನು ಸೇರ್ನಂತಿನ ಪೊರ್ತುಂಡು ನೇ ನೇ ಯಾಪ ಎನ್ನ ಅನ್ನೆ ಈ ಭೂಮಿನ ಬಿಟ್ಟು ಪೋಯನಾ ಈ ಪೊರ್ತುಗು ನನ್ನ ಚೆನ್ನೈಲ ಉಪ್ಪಾಯಿ ಇಂದತ್ತ ಈ ಇಂದತ್ತ ಬಂಡೆ ಕಲ್ಲು ಆ ಬಂಡೆ ಕಲ್ಲಿಗೆ ಎನ್ನ ತರಣ ಹಾಕದು
ದೇವಣ್ಣ ಬಲ್ಲಾಳ್ರೆ, ಕೇಮರ ಬಲ್ಲಾಳ್ರೆ, ನಮ್ಮ ಮೂವೇರ್ನಲ ಎದುರುಡು ಆ ಸತ್ಯಡು ಪುಟ್ಟಿನಂಚಿತ್ತಿನ ಕೋಟಿ ಚೆನ್ನಯ್ಯರು ಕಾಯೋನು ಬುಡ್ದು ಮಾಯವು ಸೇರ್ದಾನೆ. ಅಕಲ್ನ ಕಡೆತ ಆಸೆ ಮೂಜಿ ಮೂಜಿ ಊರುಡ್ಲ ಗರಡಿ ಕಟ್ಟಾದು ಎಂಕ್ಲೇನು ನಮ್ಮೊಂದು ಬಲ್ಲೆ ಎಂದು ಪಂಟಿನ ಪಾತೆರ. ಅಂಚಾದು ನಮ್ಮ ಮಾತೆರ್ಲ ಅಕಲಕಲಿನ ಊರುಡು ಗರಡಿ ಕಟ್ಟಾದು ಆ ಕೋಟಿ ಚೆನ್ನಯ್ಯರೇನು ನಮ್ಮೊಂದು ಬರ್ಕ ನಮ್ಮೊಂದು ಬರ್ಕ.